ನಮಸ್ಕಾರ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಬೆಳಗ್ಗೆನೇ ಒಂದು ಎಂಟು ಗಂಟೆಗೆ ಎದ್ದು ಹೊರಗಡೆ ಬಾಗಿಲು ಕೆಲಸ ಎಲ್ಲ ಮುಗಿಸಿ ಇವಾಗ ಒಳಗಡೆ ಬಂದಿದ್ದೀನಿ. ಸ್ವಲ್ಪ ಬ್ರೇಕ್ಫಾಸ್ಟಿಗೆ ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಚಪಾತಿ ಮತ್ತು ಚಟ್ನಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಏನಂದರೆ ನಮ್ಮ ಮನೆಯವರು ಬೇಗ ಹೋಗಬೇಕು ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ಚಪಾತಿನ ಹಿಟ್ಟು ಕಲಸಿಟ್ಬಿಟ್ಟು ಇವಾಗ ಚಟ್ನಿ ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊತಿದ್ದೀನಿ. ನನ್ನ ಮಗಳು ಚಪಾತಿಗೆ ಏನು ಹೀರೆಕಾಯಿ ತಂದಿದ್ರು, ಹೀರೆಕಾಯಿ ಪಲ್ಯ ಮಾಡೋಣ ಅಂತ ಕೇಳಿದ್ರೆ ಬೇಡ ಅಂತಂದು. ಸೊ ಇನ್ನು ಒಬ್ರಿಗೊಂಥರ ಒಬ್ರಿಗೊಂಥರ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಕಡಲೆ ಬೀಜ ಚಟ್ನಿ ಮಾಡೋಣ ಅಂತ ಮಾಡ್ಕೋತಾ ಇದ್ದೀನಿ. ಮಾಡೋಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಕಾಯಿ ತುರಿ ಖಾಲಿಯಾಗಿತ್ತು, ಇನ್ನು ತುರಿದು ಕೂಡ ಇಟ್ಟಿರಲಿಲ್ಲ. ಇನ್ನು ಅದಕ್ಕೋಸ್ಕರ ಹೇಳ್ಬಿಟ್ಟು ಇವಾಗ ಮಿಕ್ಸಿಲಿ ಹಾಕಿ ರುಬ್ಬಿಸಿ ಇಟ್ಕೊಂಡ್ರೆ, ಸ್ವಲ್ಪ ತರಿತರಿ ರುಬ್ಬಿಸಿ ಇಟ್ಕೊಂಡ್ರೆ ಮಧ್ಯಾಹ್ನ ಸಾಂಬಾರ್ಗೆ ಹೋಗುತ್ತೆ ಅಂತ ಹೇಳ್ಬಿಟ್ಟು ಇವಾಗ ರೆಡಿ ಮಾಡ್ಕೋತಾ ಇದ್ದೀನಿ. ಇನ್ನು ಸ್ಟವ್ ಕೂಡ ಒಂದು ಸ್ವಲ್ಪ ಕ್ಲೀನ್ ಮಾಡ್ಕೊಬಿಟ್ಟು, ರಾತ್ರಿ ಕ್ಲೀನ್ ಮಾಡಿಟ್ಟಿದ್ದೆ, ಆದರೂ ಹಾಗೆ ಮೇಲ್ಮೇಲೆ ಒರೆಸ್ಕೊಬಿಟ್ಟು ರಾತ್ರಿ ತೊಳೆದಿಟ್ಟಿರುವಂಥ ಪಾತ್ರೆ ಕೂಡ ಸೊ ಸ್ವಲ್ಪ ನೀರು ಹಾಗೆ ಇತ್ತು, ಅದನ್ನು ಕೂಡ ಒಂದು ಬಟ್ಟೆಯಲ್ಲೇ ಒರೆಸಿ ಒರೆಸ್ಬಿಟ್ಟು ಆಯಾ ಪ್ಲೇಸಿಗೆ ಇಟ್ಬಿಟ್ರೆ ಇನ್ನು ಮಿಕ್ಕಿದ ಕೆಲಸ ಮಾಡ್ಬೋದು ಅಂತ ಅದನ್ನು ಕೂಡ ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ಸ್ವಲ್ಪ ಪಾತ್ರೆ ಇದ್ದಾಗಲೇ ಅದನ್ನು ಜೋಡಿಸ್ಬಿಟ್ರೆ ಮತ್ತೆ ನಮಗೂ ಜಾಸ್ತಿ ಲಾಟ್ ಬೀಳಲ್ಲ. ನಾನು ಒಂದೊಂದ್ಸಲ ಹಂಗೆ ಮಾಡಿಬಿಡ್ತೀನಿ, ಯಾರು ಮಾಡ್ತಾರೆ ಅಂತ ಹೇಳ್ಬಿಟ್ಟು ಹಂಗೆ ಸ್ಟೋರ್ ಮಾಡಿ ಇಟ್ಬಿಟ್ರೆ ಎರಡೆರಡು ಟಬ್ಬು ತೊಳೆದಿರೋವೆಲ್ಲ ಹಾಗೆ ಸ್ಟೋರ್ ಆಗಿಬಿಟ್ಟಿರ್ತವೆ. ಸೊ ಅದಕ್ಕೋಸ್ಕರ ಇವತ್ತು ಸಂಡೇ ಅಲ್ವಾ, ಇನ್ನು ಮಗಳು ಏನು ಬೇಗ ಕಾಲೇಜ್ಗೆ ಹೋಗೋಂಗಿರಲಿಲ್ಲ, ಅವಳಿಗೆ ಲಂಚ್ ಬ್ಯಾಗ್ ಏನೂ ರೆಡಿ ಮಾಡೋಂಗಿರಲಿಲ್ಲ. ಸೊ ಅದಕ್ಕೋಸ್ಕರ ಅವರೊಬ್ಬರೇ ಡ್ಯೂಟಿಗೆ ಹೋಗಬೇಕಿತ್ತಲ್ವ, ನಾನು ಮತ್ತು ನನ್ನ ಮಗಳು ಮನೇಲೇ ಇರ್ತೀವಲ್ವ, ನಿಧಾನಕ್ಕೆ ಮಾಡ್ಕೊಂಡ್ರಾಗುತ್ತೆ, ಅವ್ರನ್ನ ಕಳಿಸ್ಬಿಟ್ಟು ಅಂತ ಹೇಳ್ಬಿಟ್ಟು ಇವಾಗೆಲ್ಲ ಕೂಡ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಅಂದರೆ ಎವ್ರಿ ಡೇ ಫಸ್ಟೇ ಬ್ರೇಕ್ಫಾಸ್ಟ್ ಮಾಡಿಬಿಡ್ತೀನಿ, ಆಮೇಲೆ ಮಿಕ್ಕಿದ ಕೆಲಸ ಮಾಡ್ಕೋತೀನಿ. ಇವತ್ತು ಕೆಲಸ ಮುಗಿಸಿ ಬ್ರೇಕ್ಫಾಸ್ಟ್ ಮಾಡಿಬಿಟ್ಟು ಅವ್ರಿಗೆ ಕಳಿಸ್ಬಿಟ್ಟು ಆಮೇಲೆ ನೆಲ ಎಲ್ಲ ಒರೆಸಿ ಸ್ನಾನ ಮಾಡಿ ಪೂಜೆ ಮಾಡೋಣ ಅಂತ ರೆಡಿ ಮಾಡ್ಕೋತಾ ಇದ್ದೀನಿ.
ನಮ್ಮ ಮನೆಯವರು ಸ್ವಲ್ಪ ಕೆಲಸ ಮಾಡಿ ರೆಡಿ ಮಾಡ್ಕೊತಾರೆ. ನಾನು ಒಂಚೂರು ಮುಖ ಎಲ್ಲ ಹುರ್ಕೊಳೋಣ ಅಂತ ಹೇಳ್ಬಿಟ್ಟು ಮುಖ ಎಲ್ಲ ಮಾಡಿದ್ದೀನಿ. ಅವ್ರು ಸ್ವಲ್ಪ ಕ್ಲೀನ್ ಮಾಡ್ತಾಯಿದ್ರು. ಅದು ನಮ್ಮ ಮನೆಯವ್ರಿಗೆ ಮಾಡ್ಕೊತಾ ಇದ್ದೆ, ಕ್ಲೀನ್ ಮಾಡ್ತಾ ಇದ್ದೆ. ಸೊ ನಾನು ಕೂಡ ಕ್ಲೀನ್ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿದೆ. ಒಂದು ಸ್ವಲ್ಪ ಲೇಜಿ ಡೇನೆ ಅಂತ ಹೇಳ್ಬೋದು. ಯಾಕೆಂದರೆ ಐದುವರೆಗೆ ಎದ್ದು ಬ್ರೇಕ್ಫಾಸ್ಟ್ ರೆಡಿ ಮಾಡಬೇಕು, ಇನ್ನು ಕಾಲೇಜಿಗೆ ಅವಳನ್ನ ಕಳ್ಸೋಕ್ಕೆ ಅವಳನ್ನ ಏಳಿಸಿ ರೆಡಿ ಮಾಡಿ ಕಳಿಸ್ಬೇಕು. ರೆಡಿ ಅಂದರೆ ಅವಳೇ ರೆಡಿ ಆಗ್ತಾಳೆ, ನಾನು ರೆಡಿ ಮಾಡಲ್ಲ. ಬಟ್ ಏಳ್ಸೋದಿದೆಯಲ್ಲ, ಅದೇ ಒಂದು ದೊಡ್ಡ ಟಾಸ್ಕು. ಸೊ ಅದಕ್ಕೋಸ್ಕರ ಇವತ್ತು ಸಂಡೇ ಆಗಿರೋದ್ರಿಂದ ಅವಳು ಏನು ಕಾಲೇಜ್ಗೆ ಹೋಗಲ್ವಲ್ಲ, ಎಷ್ಟೊತ್ತು ಒಂದು ಎಂಟುವರೆಗೆ ಎದ್ದು ತಿಂಡಿ ಮಾಡಿದ್ರೂ ಆಗುತ್ತೆ. ಇನ್ನು ನಮ್ಮ ಮನೆಯವ್ರೇನು ತೀರಾ ತಿಂಡಿ ಮಾಡೋಕ್ಕಾಗೋದಿಲ್ಲ ಅಂದರೆ ಅವರೇನು ತಿಂಡಿನ ಕೇಳೋದಿಲ್ಲ, ಅಲ್ಲೇ ತಿನ್ಕೊಬಿಡ್ತಾರೆ ಜಾಸ್ತಿ ವರ್ಕಿದ್ರೆ. ಸೊ ಇನ್ನು ನಮ್ಮ ಅಮ್ಮ ಮಗಳು ಹೆಂಗೆ ಬೇಕಾದ್ರೂ ಮಾಡ್ಬೋದು ಅಂತ ಹೇಳ್ಬಿಟ್ಟು ನಾನು ಕೂಡ ಜಾಸ್ತಿ ರಿಸ್ಕ್ ತೊಗೊಳಕ್ಕೆ ಹೋಗೋದಿಲ್ಲ. ಎಲ್ಲ ದಿನ ಒಂದೇ ಥರ ಇರಲ್ಲ, ಒಂದೊಂದು ದಿನ ಒಂದೊಂದು ಥರ ಇರುತ್ತೆ. ಒಂದು ಸೋಮವಾರದಿಂದ ಶನಿವಾರದವರೆಗೆ ಒಂದು ರೂಟೀನ್ ಆದರೆ ಸಂಡೇ ಮಾತ್ರ ಒಂದು ರೂಟೀನ್ ಆಗಿರುತ್ತೆ. ಸೊ ಹತ್ತು ಗಂಟೆ ಒಳಗೆಲ್ಲ ಸೋಮವಾರದಿಂದ ಶುಕ್ರವಾರ ಶನಿವಾರದವರೆಗೂ ಹತ್ತು ಗಂಟೆ ಅಷ್ಟೆಲ್ಲ ಮುಗಿದಿರುತ್ತೆ. ಸಂಡೇ ಮಾತ್ರ ಫುಲ್ ಡೇ ಸ್ವಲ್ಪ ಸ್ವಲ್ಪ ಮಾಡ್ಕೋತೀನಿ, ನನಗೂ ರಿಸ್ಕ್ ಆಗಬಾರ್ದು ಅಂತ ಹೇಳ್ಬಿಟ್ಟು. ಮನೆ ಕ್ಲೀನಿಂಗ್ ಆಗಿರ್ಬೋದು, ಬಾತ್ರೂಮ್ ಕ್ಲೀನಿಂಗು, ಸ್ನಾನ, ಪೂಜೆ, ಅಡುಗೆ ಆಗಿರ್ಬೋದು, ಬಟ್ಟೆ ವಾಷಿಂಗು ಎಲ್ಲನೂ ಲೇಟ್ ಆಗಿಬಿಡುತ್ತೆ ಸಂಡೇ ಬಂದರೆ. ಸೊ ಇವಾಗ ಇನ್ನು ಸಂಡೇ ಒಂದೇ ದಿನ ನನ್ನ ಮಗಳ ಜೊತೆ ನಾನು ಟೈಮ್ ಸ್ಪೆಂಡ್ ಮಾಡೋಕ್ಕಾಗೋದು. ಇನ್ನು ಮಂಡೇ ನಮ್ಮ ಮನೇಲಿ ರಜೆ ಇರುತ್ತೆ, ಅವ್ರು ಫುಲ್ ಡೇ ಮಂಗಳವಾರ ಸೋಮವಾರ ದಿನ ಇರ್ತಾರೆ. ಇನ್ನು ಸಂಡೇ ಮಾತ್ರ ಸ್ಯಾಟರ್ಡೆ ಹಾಫ್ ಡೇ ಬರ್ತಾಳೆ, ಮತ್ತು ಸಂಡೇ ಫುಲ್ ಡೇ ಇರ್ತಾಳೆ. ಇನ್ನು ಮಂಡೇ ಟು ಸ್ಯಾಟರ್ಡೇವರೆಗೂ ಇನ್ನು ಆರೂವರೆಗೆ ಬಂದು ಕಾಫಿ ಗೀಫಿ ಕುಡಿದು ಇನ್ನು ಒಂಬತ್ತುವರೆ ಹತ್ತು ಗಂಟೆವರೆಗೂ ಓದ್ಕೊಂಡು ಊಟ ಮಾಡಿ ಮಲ್ಕೊಳ್ಳೋದೇ ಆಗಿಬಿಡುತ್ತೆ. ಅವಳಿಗೆ ಓದೋ ರಿಸ್ಕ್ ಇರುತ್ತೆ, ಅವಳನ್ನೇ ನಾನು ಜಾಸ್ತಿ ಇದು ಮಾಡೋಕ್ಕೆ ಹೋಗೋದಿಲ್ಲ. ಇನ್ನು ಸಂಡೇ ಆದರೆ ನನ್ನ ಜೊತೆ ಮಾತಾಡ್ಕೊಂಡು ಸ್ವಲ್ಪ ಹರಟೆ ಹೊಡ್ಕೊಂಡು ಜಗಳ ಆಡಿಕೊಂಡು ಟೈಮ್ ಸ್ಪೆಂಡ್ ಮಾಡ್ತೀವಿ ಅಮ್ಮ ಮಗಳಿಬ್ಬರು ಕೂಡ. ಸೊ ಸಂಡೇ ಮಾತ್ರ ಯಾವಾಗಲೂ ಒಂಥರ ಪರ್ಫೆಕ್ಟ್ ಡೇ ಅಂತೇನೋ ಅಂತ ಅನ್ನೋದೇ ಇಲ್ಲ, ಒಂಥರ ಲೇಜಿ ಡೇ ಅಂತ ಅನ್ಬೋದು. ಇವಾಗ ಕಾಯಿ ತುರಿನ ರುಬ್ಬಿಸಿಟ್ಟಿದ್ನಲ್ವ, ಅದನ್ನು ಇವಾಗ ಸ್ಟೋರ್ ಬಾಕ್ಸಿಗೆ ಹಾಕ್ಬಿಟ್ಟು ಫ್ರೀಝರ್ಗೆ ಸ್ಟೋರ್ ಮಾಡಿ ಇಟ್ಕೋತಿದ್ದೀನಿ. ಒಂದು ಕಡೆ ಬಾರ್ಲೆ ಗಂಜಿ ಕೂಡ ಬೇಯಿಸೋಕ್ಕಿಟ್ಟಿದ್ದೀನಿ. ಸ್ಟೋರ್ ಮಾಡಿ ಇಟ್ಬಿಟ್ರೆ ಯಾವಾಗ ಬೇಕು ಆವಾಗ ಅಡುಗೆ ರೆಡಿ ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು ಇವಾಗ ಫ್ರಿಜ್ಜಿಗೆ ಫ್ರೀಝರ್ಗೆ ಸ್ಟೋರ್ ಮಾಡ್ತಿದ್ದೀನಿ. ಫ್ರಿಜ್ಜಲ್ಲಿ ಒಂಥರ ಸ್ಮೆಲ್ ಬಂದುಬಿಡುತ್ತೆ, ಫ್ರೀಝರ್ಗಿಟ್ಟರೆ ಒಂದು ಟೂ ಡೇಸ್ ಆದರೂ ಸ್ಮೆಲ್ ಬರೋಲ್ಲ. ಸೊ ಅದಕ್ಕೋಸ್ಕರ ಇವಾಗ ಕಡಲೆ ಬೀಜ ಎಲ್ಲ ಹುರಿದು ಎಲ್ಲ ರೆಡಿ ಆಯಿತು. ಇವಾಗ ಚಟ್ನಿ ಮಾಡಿಟ್ಬಿಟ್ಟು ಚಪಾತಿ ಹರ್ಕೊಟ್ಟು ಅವರ ಡ್ಯೂಟಿ ಕಳ್ಸೋಣ ಅಂತ ಹೇಳ್ಬಿಟ್ಟು ಇವಾಗ ಟಿಫನ್ ಕೂಡ ರೆಡಿ ಮಾಡ್ಕೋತಾ ಇದ್ದೀನಿ. ಇನ್ನು ನಮ್ಮ ಮನೆಯವ್ರು ಕೂಡ ಒಟ್ಟಿಗೆ ತಿನ್ಬೋದು, ಮೂರು ಜನನೂ ಒಟ್ಟಿಗೆ ತಿಂದ್ರಾಯ್ತು, ಬೇಗ ಬೇಗ ಮಾಡು ಅಂತ ಹೇಳಿದ್ರು. ಸೊ ಅದಕ್ಕೆ ಅದಕ್ಕೆ ಇನ್ನೇನು ಚಪಾತಿ ಅರ್ದ್ಬಿಟ್ಟು ಅರ್ದ್ಬಿಟ್ಟು ರೆಡಿ ಮಾಡಿ ಇವಾಗ ಅವ್ರು ಕೂಡ ತಿಂಡಿ ಹಾಕೊಟ್ಬಿಟ್ಟು ನಾನು ಕೂಡ ತಿಂಡಿ ಹಾಕೋತೀನ ಅಂತ ಹೇಳ್ಬಿಟ್ಟು ಇವಾಗ ಚಟ್ನಿ ಎಲ್ಲ ರುಬ್ಬಿಸಿ ಒಂದು ಕಡೆಗೆ ಇಟ್ಬಿಟ್ಟು ಇವಾಗ ಅವರು ಅಪ್ಪ ಮಗಳಿಗಿಬ್ರಿಗೂ ತಿಂಡಿ ಹಾಕ್ಕೊಟ್ಟು ಬಂದೀನಿ. ಅವರಿಬ್ಬರು ತಿಂತ ಕೂತಿದ್ದಾರೆ. ಇನ್ನು ನಾನು ಕೂಡ ತಿಂಡಿ ತಿಂದ್ಬಿಟ್ಟು ಇನ್ನು ಮಿಕ್ಕಿದ ಕೆಲಸ ಸ್ವಲ್ಪ ಗ್ಲಾಸ್ದು ಶೆಲ್ಫ್ ಇದೆ, ಅದನ್ನು ಸ್ವಲ್ಪ ಸ್ಟೋರ್ ಮಾಡ್ಕೋತೀವಲ್ಲ, ಗೋಧಿ ಹಿಟ್ಟು ಒಂದು ಬಾಕ್ಸ್ಗೆ ಸ್ಟೋರ್ ಮಾಡಿಡುವಾಗ ಸ್ವಲ್ಪ ಚೆಲ್ಬಿಡ್ತು, ಅದನ್ನು ಕೂಡ ಕ್ಲೀನ್ ಮಾಡಿಬಿಟ್ಟು ಸ್ವಲ್ಪ ಪೊಟ್ಯಾಟೊ ಕೊಟ್ಟು ಕಳಿಸಿದ್ರು ನಮ್ಮ ನಾದಿನಿ. ಇನ್ನು ಅದನ್ನು ಕೂಡ ಒಂದು ಬೌಲಿಗೆ ಹಾಕಿಡೋಣ, ಸ್ವಲ್ಪ ಕರ್ಗೋಗಿರೋಲ್ಲ ತೆಗೆದಾಕ್ಬಿಟ್ಟು ಅಂತ ಹೇಳ್ಬಿಟ್ಟು. ಹಾಗೆ ನಮ್ಮ ಮನೇಲಿ ಸ್ವಲ್ಪ ಶುಂಠಿ ಕೂಡ, ಹಸಿ ಶುಂಠಿ ಖಾಲಿಯಾಗಿತ್ತು, ಅದನ್ನು ಕೂಡ ಯಾರ ಹತ್ರನೋ ಇಸ್ಕೊಬಂದಿದ್ರು, ಅದನ್ನು ಕೂಡ ಒಂದು ಬೌಲಿಗೆ ಹಾಕಿ ಇಡೋಣ. ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ರೆಡಿ ಮಾಡ್ಕೊಂಡ್ರೆ ಆಗುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ನೆನೆಸ್ಬಿಟ್ಟು ಮಣ್ಣೆಲ್ಲ ತೆಗೆದ್ಬಿಟ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡೋಷ್ಟರಲ್ಲಿ ರೆಡಿ ಲೇಟಾಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ನಾನು ತಿಂಡಿ ತಿಂದ್ಬಿಟ್ಟು ಅದನ್ನೆಲ್ಲ ಕ್ಲೀನ್ ಮಾಡಿ ಕ್ಲೀನ್ ಮಾಡ್ಕೊಳ್ಳೋಣ. ಕ್ಲೀನ್ ಮಾಡಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಇದಾಗಿತ್ತು ಗೈಸ್ ಇವತ್ತಿನ ನನ್ನ ಲೇಜಿ ಸಂಡೇ ರೊಟೀನ್ ಅಂತಲೇ ಹೇಳ್ಬೋದು. ಸಿಗ್ತೀನಿ ಗೈಸ್ ಮತ್ತೊಂದು ಹೊಸ ವಿಡಿಯೋದೊಂದಿಗೆ. Bye bye, take care, love you all.